ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸ್ವಾಗತ. ನಾವು ಇವತ್ತಿನ ವಿಡಿಯೋದೊಳಗೆ ಯಾವುದ್ರ ಬಗ್ಗೆ ಮಾಹಿತಿನ ತಿಳ್ಕೊಳಪ್ಪ ಅಂದ್ರೆ ಪಂಚಾಯತ್ ರಾಜ್ ವ್ಯವಸ್ಥೆ ಬಗ್ಗೆ ಮಾಹಿತಿನ ತಿಳ್ಕೊಣ. ಹಿಂದಿನ ವಿಡಿಯೋದೊಳಗೆ ಪಂಚಾಯತ್ ರಾಜ್ ವ್ಯವಸ್ಥೆಯ ಜಿಲ್ಲಾ ಪಂಚಾಯತಿ ವ್ಯವಸ್ಥೆಯ ಪ್ರಕರಣ ನೂರ ಎಂಬತ್ತೆರಡರವರೆಗೂ ಸಂಪೂರ್ಣ ಮಾಹಿತಿನ ತಿಳ್ಕೊಂಡಿದ್ವಿ. ಇವತ್ತಿನ ವಿಡಿಯೋದೊಳಗೆ ಅದರ ಮುಂದುವರೆದ ಭಾಗದಿಂದ ನೋಡ್ಕೊತ ಹೋಗೋಣ. ನೆಕ್ಸ್ಟು ಅಧ್ಯಾಯ ಹನ್ನೊಂದು. ಅಧ್ಯಾಯ ಹನ್ನೊಂದು ಯಾವುದ್ರ ಬಗ್ಗೆ ಹೇಳುತ್ತಪ್ಪ ಅಂದರೆ ಜಿಲ್ಲಾ ಪಂಚಾಯಿತಿಯ ಸ್ಥಾಯಿ ಸಮಿತಿಗಳು ಮತ್ತು ಅವುಗಳ ಕಾರ್ಯಗಳ ಬಗ್ಗೆ ಹೇಳುತ್ತೆ. ಯಾವುದ್ರ ಬಗ್ಗೆ ಹೇಳುತ್ತೆ? ಜಿಲ್ಲಾ ಪಂಚಾಯಿತಿಯ ಸ್ಥಾಯಿ ಸಮಿತಿಗಳು ಮತ್ತು ಅವುಗಳ ಕಾರ್ಯಗಳೇನಂತ ಹೇಳುತ್ತೆ. ಇದರಲ್ಲಿ ಪ್ರಕರಣ ನೂರ ಎಂಬತ್ನಾಲ್ಕು. ಈ ಪ್ರಕರಣ ನೂರ ಎಂಬತ್ನಾಲ್ಕು ಏನು ಹೇಳುತ್ತಪ್ಪ ಅಂದ್ರೆ ಜಿಲ್ಲಾ ಪಂಚಾಯಿತಿ ಕಾರ್ಯಗಳನ್ನು ಯಾವ ರೀತಿಯಾಗಿ ಮಾಡ್ಬೇಕು ಎಂಬುದನ್ನು ಹೇಳುತ್ತೆ. ಯಾವ ರೀತಿಯಾಗಿ ಮಾಡ್ಬೇಕಾಗತ್ತೆ ಇದು? ಅನುಸೂಚಿ ಮೂರರಲ್ಲಿ ಕಂಡುಬರುವ ಪ್ರತಿಯೊಂದು ಕಾರ್ಯಗಳನ್ನು ಜಿಲ್ಲಾ ಪಂಚಾಯಿತಿ ನಿರ್ವಹಿಸಬೇಕಾಗುತ್ತೆ. ಎಷ್ಟು? ಅನುಸೂಚಿ ಮೂರರಲ್ಲಿ ಕಂಡುಬರುವ ಕಾರ್ಯಗಳನ್ನು ನಿರ್ವಹಿಸಬೇಕಾಗತ್ತೆ. ನೆಕ್ಸ್ಟು ಸರ್ಕಾರದ ನಿಯಮಾನುಸಾರವಾಗಿ, ಒಂದು ರಾಜ್ಯ ಸರ್ಕಾರದ ನಿಯಮದ ಅನುಸಾರವಾಗಿ ಐದು ವರ್ಷದೊಳಗೆ ಆರೋಗ್ಯ ಕೇಂದ್ರ ಮತ್ತು ಪ್ರಸೂತಿ ಕೇಂದ್ರವನ್ನು ಸ್ಥಾಪಿಸಬೇಕಾಗುತ್ತೆ. ಆ ತನ್ನ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯೊಳಗೆ ಐದು ವರ್ಷದೊಳಗೆ ಆರೋಗ್ಯ ಕೇಂದ್ರ ಮತ್ತು ಪ್ರಸೂತಿ ಕೇಂದ್ರವನ್ನು ಸ್ಥಾಪಿಸುವುದು ಇದರ ಕರ್ತವ್ಯವಾಗಿರುತ್ತೆ. ಕುಡಿಯುವ ನೀರಿನ ಬಾವಿಗಳಲ್ಲಿ ನೀರು ಬತ್ತಿ ಹೋಗದಂತೆ ಕಾಪಾಡುವುದು ಕೂಡ ಇದರ ಜವಾಬ್ದಾರಿ ಆಗಿರುತ್ತೆ. ಯಾರ್ದು? ಜಿಲ್ಲಾ ಪಂಚಾಯತಿದು. ತನ್ನ ಪಂಚಾಯತಿ ವ್ಯಾಪ್ತಿಯೊಳಗೆ ಏನಾದರೂ ಬಾವಿಗಳಲ್ಲಿ ನೀರು ಬತ್ತಿ ಹೋದರೆ ಅವುಗಳನ್ನು ಬತ್ತಿ ಹೋಗದಂತೆ ಕಾಪಾಡಿಕೊಳ್ಳೋದು ಇದರ ಜವಾಬ್ದಾರಿ ಆಗಿರುತ್ತೆ. ನೆಕ್ಸ್ಟು ತಾಲೂಕಿನಲ್ಲಿ ಸಾಮಾಜಿಕ ಅರಣ್ಯ ಬೆಳೆಸಬೇಕು ಮತ್ತು ಆ ಬೆಳೆಸುವಂತೆ ಒಂದೆರಡು ಯೋಜನೆಗಳನ್ನು ರೂಪಿಸುವುದು ಕೂಡ ಜಿಲ್ಲಾ ಪಂಚಾಯಿತಿಯ ಒಂದು ಕರ್ತವ್ಯವಾಗಿರುತ್ತೆ ಅಥವಾ ಕಾರ್ಯವಾಗಿರುತ್ತೆ ಅಂತ ಕೂಡ ಹೇಳ್ಬೋದು. ಜಿಲ್ಲಾ ಪಂಚಾಯತಿಗೆ ಬೇಕಾದ ಅಧಿಕಾರಿಗಳಾಗಲಿ, ಸಿಬ್ಬಂದಿಗಳಾಗಲಿ ಮತ್ತು ಜಿಲ್ಲಾ ಪಂಚಾಯತಿಗೆ ನಿಧಿಯನ್ನು ಯಾರು ನೀಡ್ತಾರೆ? ರಾಜ್ಯ ಸರ್ಕಾರ ನೀಡುತ್ತೆ. ನೆಕ್ಸ್ಟು ಪ್ರಕರಣ ನೂರ ಎಂಬತ್ತಾರು. ನೂರ ಎಂಬತ್ತಾರನೇ ಪ್ರಕರಣ ಹೇಳುತ್ತೆ ಜಿಲ್ಲಾ ಪಂಚಾಯತಿಯ ಸ್ಥಾಯಿ ಸಮಿತಿಗಳ ಬಗ್ಗೆ ಹೇಳುತ್ತೆ. ಯಾವುದ್ರ ಬಗ್ಗೆ ಹೇಳುತ್ತೆ? ಜಿಲ್ಲಾ ಪಂಚಾಯತಿಯ ಸ್ಥಾಯಿ ಸಮಿತಿಗಳ ಬಗ್ಗೆ ಹೇಳುತ್ತೆ. ಅಲ್ಲಿ ತಾಲೂಕು ಪಂಚಾಯತಿ ಸ್ಥಾಯಿ ಸಮಿತಿಗಳು ಎಷ್ಟನೇ ಪ್ರಕರಣ ಹೇಳ್ತಿತ್ತು? ನೂರ ನಲವತ್ತೆಂಟನೇ ಪ್ರಕರಣ ಹೇಳ್ತಿತ್ತು. ಇನ್ನು ಗ್ರಾಮ ಪಂಚಾಯತಿದು ಅರವತ್ತೊಂದನೇ ಪ್ರಕರಣ ಹೇಳ್ತಿತ್ತು ಸ್ನೇಹಿತರೆ. ಹಾಗಾದರೆ ಅಲ್ಲಿ ತಾಲೂಕು ಪಂಚಾಯತಿ ಆಗಲಿ ಮತ್ತು ಗ್ರಾಮ ಪಂಚಾಯತಿ ಒಳಗೆ ಮೂರು ಸ್ಥಾಯಿ ಸಮಿತಿಗಳು ಬರ್ತಿದ್ವು. ಇಲ್ಲೇ ಐದು ಸ್ಥಾಯಿ ಸಮಿತಿಗಳು ಬರ್ತಾವೆ ಜಿಲ್ಲಾ ಪಂಚಾಯತಿ ಒಳಗೆ. ಹೆಚ್ಚುವರಿ ಎರಡು ಸ್ಥಾಯಿ ಸಮಿತಿ ಯಾವ ಅಂದ್ರೆ ಒಂದು ಶಿಕ್ಷಣ ಮತ್ತು ಆರೋಗ್ಯ ಸಮಿತಿ, ಇನ್ನೊಂದು ಕೃಷಿ ಮತ್ತು ಕೈಗಾರಿಕೆ ಸಮಿತಿ. ಹೆಚ್ಚುವರಿಗೆ ಎರಡು ಸಮಿತಿ ಹೆಚ್ಚಿಗೆ ಬರ್ತಾವೆ ಇಲ್ಲಿ. ಇವ್ರ ಬಗ್ಗೆ ನೋಡೋದಾದ್ರೆ ಮೊದಲೇದು ಸಾಮಾನ್ಯ ಸ್ಥಾಯಿ ಸಮಿತಿ. ಈ ಸಾಮಾನ್ಯ ಸ್ಥಾಯಿ ಸಮಿತಿಗೆ ಅಧ್ಯಕ್ಷರು ಯಾರಾಗಿರ್ತಾರೆ? ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷ ಈ ಸಮಿತಿಯ ಅಧ್ಯಕ್ಷ ಆಗಿರ್ತಾನೆ. ಎರಡನೇದು ಹಣಕಾಸು ಲೆಕ್ಕ ಪರಿಶೋಧನೆ ಮತ್ತು ಯೋಜನಾ ಸಮಿತಿ, ಇದರ ಅಧ್ಯಕ್ಷ ಯಾರಾಗಿರ್ತಾರೆ? ಜಿಲ್ಲಾ ಪಂಚಾಯತಿಯ ಅಧ್ಯಕ್ಷನೇ ಇದರ ಅಧ್ಯಕ್ಷತೆಯನ್ನು ವಹಿಸಿರ್ತಾನೆ. ಮೂರನೇದು ಸಾಮಾಜಿಕ ನ್ಯಾಯ ಸಮಿತಿ, ಇದರ ಅಧ್ಯಕ್ಷತೆಯನ್ನು ಯಾರು ವಹಿಸ್ತಾರೆ?
ಸದಸ್ಯರ ಪೈಕಿ ಒಬ್ಬರ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ನೆಕ್ಸ್ಟು ಶಿಕ್ಷಣ ಮತ್ತು ಆರೋಗ್ಯ ಸಮಿತಿ, ಇದರ ಅಧ್ಯಕ್ಷತೆಯನ್ನು ಕೂಡ ಸದಸ್ಯರ ಪೈಕಿ ಒಬ್ಬರು ಅಧ್ಯಕ್ಷತೆಯಾಗಿ ವಹಿಸ್ತಾರೆ. ನೆಕ್ಸ್ಟ್ ಕೊನೆಯದು ಕೃಷಿ ಮತ್ತು ಕೈಗಾರಿಕೆ ಸಮಿತಿ, ಇದರ ಅಧ್ಯಕ್ಷತೆಯನ್ನು ಯಾರು ವಹಿಸ್ತಾರೆ? ಇದರ ಅಧ್ಯಕ್ಷತೆಯರು ಕೂಡ ಸದಸ್ಯರ ಪೈಕಿ ಒಬ್ಬರ ಅಧ್ಯಕ್ಷತೆಯನ್ನು ವಹಿಸ್ತಾರೆ ಅಂತ ಕೂಡ ಹೇಳ್ಬೋದು ಇಲ್ಲಿ. ಈ ಪ್ರತಿಯೊಂದು ಸ್ಥಾಯಿ ಸಮಿತಿಗೂ ಎಷ್ಟು ಜನ ಸದಸ್ಯರಿರ್ತಾರಪ್ಪ ಅಂದ್ರೆ ಸಿಕ್ಸ್ ಪ್ಲಸ್ ಒನ್ ಅಂದರೆ ಏಳು ಜನ ಸದಸ್ಯರಿರ್ತಾರೆ. ಅಧ್ಯಕ್ಷರನ್ನ ಹಿಡ್ಕೊಂಡು ಏಳು ಜನ ಸದಸ್ಯರಿರ್ತಾರೆ. ಇದರಲ್ಲಿ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಇರ್ತಾನಲ್ಲ, ಆತ ಎಲ್ಲ ಸ್ಥಾಯಿ ಸಮಿತಿಯೊಳಗೆ ಭಾಗವಹಿಸುವ ಅಧಿಕಾರ ಇರ್ತದ ಅವಂಗ. ಆದರೆ ಮತದಾನ ಮಾಡುವ ಯಾವುದೇ ಅಧಿಕಾರ ಅಥವಾ ಅವಕಾಶ ಇರೋದಿಲ್ಲ ರೀ ಅವಂಗೆ. ನೆನಪಿಟ್ಟುಕೊಳ್ಳಿದನ, ಸಭೆಯೊಳಗೆ ಭಾಗವಹಿಸ್ಬೋದು, ಆದರೆ ಮತದಾನ ಮಾಡುವ ಅವಕಾಶ ಇರೋದಿಲ್ಲ. ನೆಕ್ಸ್ಟು ಸಾಮಾಜಿಕ ನ್ಯಾಯ ಸಮಿತಿ ಇರ್ತೈತಲ್ಲ, ಇದು ಕಡೆಯ ಪಕ್ಷ ಒಂದು ಮಹಿಳಾ ಸದಸ್ಯ ಇರಲೇಬೇಕಾಗತ್ತ. ಹಾಗೂ ಎಸ್ ಸಿ ಮತ್ತು ಎಸ್ ಟಿ ಇವರಲ್ಲಿ ಯಾವ ಸದಸ್ಯರ ಸಂಖ್ಯೆ ಹೆಚ್ಚಿರುತ್ತೆ ನೋಡು, ಅದರಲ್ಲಿ ಒಬ್ಬ ಸದಸ್ಯರನ್ನ ಆಯ್ಕೆ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಈ ಎಲ್ಲ ಸದಸ್ಯರ ಅಥವಾ ಈ ಎಲ್ಲ ಸ್ಥಾಯಿ ಸಮಿತಿಯ ಸದಸ್ಯರ ಅಧಿಕಾರಾವಧಿ ಎಷ್ಟಿರ್ತತ? ಚುನಾಯಿಸಿದ ದಿನಾಂಕದಿಂದ ಇಪ್ಪತ್ತು ತಿಂಗಳಿರುತ್ತೆ. ಅವರು ಚುನಾಯಿಸಿದ ದಿನಾಂಕದಿಂದ ಇಪ್ಪತ್ತು ತಿಂಗಳ ಇರುತ್ತೆ ಅಂತ ಕೂಡ ನೆನಪಿಟ್ಕೋಬೇಕು. ಆ ಜಿಲ್ಲಾ ಪಂಚಾಯತಿ ಯಾವ ಸದಸ್ಯರು ಕೂಡ ಎರಡಕ್ಕಿಂತ ಹೆಚ್ಚು ಸ್ಥಾಯಿ ಸಮಿತಿಗಳಲ್ಲಿ ಸೇವೆಯನ್ನು ಸಲ್ಲಿಸಲು ಬರುವುದಿಲ್ಲ ಅಥವಾ ಅವಕಾಶನೇ ಇರುವುದಿಲ್ಲ ಅವರಿಗೆ. ಒಬ್ಬ ಸದಸ್ಯ ಒಂದು ಸ್ಥಾಯಿ ಸಮಿತಿಯೊಳಗೆ ಒಂದು ಸೇವೆಯನ್ನು ಸಲ್ಲಿಸಬೇಕಾಗುತ್ತೆ. ನೆಕ್ಸ್ಟು ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಇರ್ತಾನಲ್ಲ, ಆತ ಸಾಮಾನ್ಯ ಸ್ಥಾಯಿ ಸಮಿತಿ ಮತ್ತು ಹಣಕಾಸು ಲೆಕ್ಕ ಪರಿಶೋಧನಾ ಸಮಿತಿಯ ಪದನಿಮಿತ್ತ ಕಾರ್ಯದರ್ಶಿಯಾಗಿ ನೇಮಿಸುವ ಅಧಿಕಾರ ಇರುತ್ತಲ್ಲ ಅವ್ರಿಗೆ ಜಿಲ್ಲಾ ಪಂಚಾಯತಿಗೆ. ಇನ್ನು ಮುಖ್ಯ ಕಾರ್ಯನಿರ್ವಾಹಕ ಇರ್ತಾನಲ್ಲ, ಈ ಎಲ್ಲ ಸ್ಥಾಯಿ ಸಮಿತಿಯಲ್ಲಿ ಭಾಗವಹಿಸೋ ಅಧಿಕಾರ ಕೂಡ ಇರ್ತತ ಮತ್ತು ಆತ ಮತದಾನ ಮಾಡುವ ಅವಕಾಶ ಇರುವುದಿಲ್ಲ. ಮೇಲೆ ನೋಡಿದ್ವಿ ಇದನ್ನು. ನೆಕ್ಸ್ಟ್ ಪ್ರಕರಣ ನೂರ ಎಂಬತ್ತೇಳು. ಈ ನೂರ ಎಂಬತ್ತೇಳು ಪ್ರಕರಣ ಹೇಳುತ್ತಾ ಸ್ಥಾಯಿ ಸಮಿತಿಯ ಕಾರ್ಯಗಳ ಬಗ್ಗೆ ಹೇಳುತ್ತೆ. ಮೊದಲೇದು ಸಾಮಾನ್ಯ ಸ್ಥಾಯಿ ಸಮಿತಿ. ಇದರ ಕಾರ್ಯ ಏನಪ್ಪ ಅಂದ್ರೆ ತನ್ನ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯೊಳಗೆ ಸಿಬ್ಬಂದಿ ಸಂಪರ್ಕ ಮಾಡೋದು, ಕಟ್ಟಡ ನಿರ್ಮಾಣ ಮಾಡೋದು, ಗ್ರಾಮೀಣ ಗೃಹ ನಿರ್ಮಾಣ ಮಾಡೋದು, ನೀರು ಸರಬರಾಜನ್ನು ಒದಗಿಸೋದು, ಪ್ರಕೃತಿ ವಿಕೋಪ ಆಗದಂತೆ ಮುಂತಾದ ಕಾರ್ಯಗಳನ್ನು ಮಾಡುವುದು ಇದರ ಒಂದು ಕಾರ್ಯ ಆಗಿರುತ್ತಂತ ಹೇಳ್ಬೋದು. ನೆಕ್ಸ್ಟ್ ಹಣಕಾಸು ಲೆಕ್ಕ ಪರಿಶೋಧನೆ ಮತ್ತು ಯೋಜನಾ ಸಮಿತಿ. ಇದರ ಕಾರ್ಯನ ಜಿಲ್ಲಾ ಪಂಚಾಯತಿ ಹಣಕಾಸನ್ನು ನೋಡ್ಕೊಳ್ಳೋದು, ಬಜೆಟನ್ನು ಮಾಡೋದು, ಆದಾಯ ಮತ್ತು ಜಮಾ ಮತ್ತು ಇದರ ಜೊತೆ ಖರ್ಚುಗಳನ್ನು ಕೂಡ ಪರಿಶೀಲನೆ ಮಾಡೋದು ಇದರ ಕರ್ತವ್ಯವಾಗಿರುತ್ತೆ. ನೆಕ್ಸ್ಟು ಸಾಮಾಜಿಕ ನ್ಯಾಯ ಸಮಿತಿ. ಇದ್ರದ್ದು ಕಾರ್ಯ ಏನಪ್ಪ ಅಂದ್ರೆ ತನ್ನ ಪಂಚಾಯತಿ ವ್ಯಾಪ್ತಿಯೊಳಗೆ ಇರುವ ಎಸ್ ಸಿ ಆಗಲಿ, ಎಸ್ ಟಿ ಆಗಲಿ, ಒ ಬಿ ಸಿ ಜನಾಂಗದವರಿಗೆ ಆರ್ಥಿಕ ಮತ್ತು ಸಾಮಾಜಿಕ ರಕ್ಷಣೆ ನೀಡುವುದು ಇದರ ಒಂದು ಕಾರ್ಯ ಆಗಿರ್ತೈತೆ ರೀ. ನೆಕ್ಸ್ಟ್ ಶಿಕ್ಷಣ ಮತ್ತು ಆರೋಗ್ಯ ಸಮಿತಿ. ಇದ್ರ ಕಾರ್ಯ ಏನಪ್ಪ ಅಂದ್ರೆ ಆ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯೊಳಗೆ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಜಾಗರೂಕತೆಯಿಂದ ಕೈಗೊಳ್ಳುವುದು ಇದರ ಕರ್ತವ್ಯ ಆಗಿರುತ್ತೆ. ಕೊನೆಯದಾಗಿ ಕೃಷಿ ಮತ್ತು ಕೈಗಾರಿಕೆ ಸಮಿತಿ. ಇದರ ಕರ್ತವ್ಯ ಏನಪ್ಪ ಅಂದ್ರೆ ಕೃಷಿ ಉತ್ಪಾದನೆ ಆಗಲಿ, ಪಶುಸಂಗೋಪನೆ ಆಗಲಿ, ಸಹಕಾರ ಭೂಮಿಯನ್ನು ಕೃಷಿಯೋಗ್ಯ ಭೂಮಿಯಾಗಿ ಮಾಡುವುದು ಅಥವಾ ಜಿಲ್ಲಾ ಕೈಗಾರಿಕೆಯನ್ನು ಅಭಿವೃದ್ಧಿಗೊಳಿಸುವುದು ಈ ಕೃಷಿ ಮತ್ತು ಕೈಗಾರಿಕೆ ಸಮಿತಿಯ ಒಂದು ಕರ್ತವ್ಯವಾಗಿರುತ್ತೆ. ನೆನ್ಪಿಟ್ಟುಕೊಳ್ಳಿ ಇದನ್ನು.
ನೆಕ್ಸ್ಟ್ ಪ್ರಕರಣ ಯಾವುದು? ಪ್ರಕರಣ ನೂರ ಎಂಬತ್ತೆಂಟು. ನೂರ ಎಂಬತ್ತೆಂಟನೇ ಪ್ರಕರಣ ಹೇಳುತ್ತಾ ಸ್ಥಾಯಿ ಸಮಿತಿಯ ಕಾರ್ಯವಿಧಾನದ ಬಗ್ಗೆ ಹೇಳುತ್ತೆ. ಯಾವ ರೀತಿಯಾಗಿ ತನ್ನ ಕಾರ್ಯವನ್ನು ಮಾಡ್ಬೇಕು ಎಂಬುದನ್ನು ಇದು ಹೇಳುತ್ತೆ. ಯಾವ ರೀತಿಯಾಗಪ್ಪ ಅಂದ್ರೆ ಪ್ರತಿಯೊಂದು ಸ್ಥಾಯಿ ಸಮಿತಿಯ ಅಧ್ಯಕ್ಷನು ತನ್ನ ಸಮ್ ಸಮಿತಿಗೆ ಬೇಕಾದ ಅಥವಾ ಸಂಬಂಧಿಸಿದ ಮಾಹಿತಿ ಆಗಲಿ, ಯಾವುದೇ ವರದಿ ಆಗಲಿ ಎಲ್ಲಿಂದ ಪಡೆಯಬೇಕಾಗತ್ತೆ? ಜಿಲ್ಲಾ ಪಂಚಾಯತಿ ಕಚೇರಿಯಿಂದ ಪಡೆಯಬೇಕಾಗತ್ತೆ. ಈ ಐದು ಸಮಿತಿ ಇದಾವಲ್ಲ, ತಮಗೆ ಬೇಕಾದಂಥ ಮಾಹಿತಿ ಆಗಲಿ ವರದಿ ಆಗಲಿ ಯಾರಿಂದ ಪಡೆಯಬೇಕು? ಜಿಲ್ಲಾ ಪಂಚಾಯತಿಯಿಂದ ಪಡೆಯಬೇಕಾಗತ್ತೆ. ಪ್ರತಿಯೊಂದು ಸ್ಥಾಯಿ ಸಮಿತಿಗೆ ತನಗೆ ಸಂಬಂಧಪಟ್ಟಂಥ ಯಾವುದೇ ಇಲಾಖಾ ಅಧಿಕಾರಿಗಳಾಗಲಿ ಅವರನ್ನು ಸಂಪರ್ಕಿಸಿ ಸಂಬಂಧಪಟ್ಟ ಸಭೆಗೆ ಹಾಜರಾಗುವಂತೆ ನೋಡಿಕೊಳ್ಳಬೇಕಾಗುತ್ತೆ. ಯಾರು ನೋಡ್ಕೊತಾರೆ ಇವ್ರನ್ನ? ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಇರ್ತಾನಲ್ರಿ, ಆತ ಒಂದು ಸಮಿತಿಯ ಸೂಚನೆ ಮೇರೆಗೆ, ಈ ಮೇಲೆ ಸ್ಥಾಯಿ ಸಮಿತಿ ಇರ್ತಾವಲ್ಲ, ಆ ಸಮಿತಿಯ ಸೂಚನೆ ಮೇರೆಗೆ ಸಂಬಂಧಪಟ್ಟಂಥ ಯಾವುದೇ ಅಧಿಕಾರಿ ಆಗಲಿ ಆತನಿಗೆ ಹದಿನೈದು ದಿನ ಮುಂಚೆಗೆ ನೋಟಿಸ್ ನೀಡಿ ಇಂಥ ಸಭೆಗೆ ನೀನು ಹಾಜರಾಗುವಂತೆ ಒಂದು ನೋಟಿಸನ್ನು ನೀಡಿ ಹಾಜರಾಗುವಂತೆ ಮಾಡ್ತಾ ಮಾಡ್ತಾನ ಅವನು. ನೆಕ್ಸ್ಟ್ ಪ್ರಕರಣ ನೂರ ಎಂಬತ್ತೊಂಬತ್ತು. ನೂರ ಎಂಬತ್ತೊಂಬತ್ತನೇ ಪ್ರಕರಣ ಹೇಳುತ್ತಾ ಅಧಿಕಾರಿಗಳ ಪ್ರತ್ಯಾಯೋಜನೆ. ಅಂದರೆ ಯಾವ ರೀತಿಯಾಗಪ್ಪ ಅಂದ್ರೆ ಜಿಲ್ಲಾ ಪಂಚಾಯತಿ ಅಂದ್ರೆ ಒಂದು ಜಿಲ್ಲಾ ಪಂಚಾಯತಿ ತನ್ನ ಯಾವುದೇ ಅಧಿಕಾರವನ್ನು ಒಂದು ಅಧಿಸೂಚನೆ ಮಾಡುವ ಮೂಲಕ ಯಾರಿಗೆ ನೀಡ್ಬೋದು? ಸಂಬಂಧಪಟ್ಟಂಥ ಜಿಲ್ಲಾ ಪಂಚಾಯತಿ ಸಿ ಇ ಅವ್ರಿಗೆ ತನ್ನ ಅಧಿಕಾರವನ್ನು ವಹಿಸ್ಬೋದು. ನೆಕ್ಸ್ಟ್ ಪ್ರಕರಣ ನೂರ ತೊಂಬತ್ತು. ನೂರ ತೊಂಬತ್ತನೇ ಪ್ರಕರಣ ಹೇಳುತ್ತಾ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ರಸ್ತೆ ಮಾರ್ಗ ಆಗಲಿ ಮತ್ತು ಆ ರಸ್ತೆ ಮಾರ್ಗವನ್ನು ಪಲ್ಲಟ ಮಾಡುವುದಾಗಲಿ ಅದನ್ನು ಬದಲಾವಣೆ ಮಾಡುವುದಾಗಲಿ ಅದನ್ನು ಮುಚ್ಚುವ ಅಧಿಕಾರದ ಬಗ್ಗೆ ಹೇಳುತ್ತೆ. ಯಾವ ರೀತಿಯಾಗಿ ಮುಚ್ಚುತ್ತೆ ಅಥವಾ ಬದಲಾವಣೆ ಮಾಡ್ತತ್ತಪ್ಪ ಅಂದ್ರೆ ಒಂದು ಅಧಿಸೂಚನೆಯ ಮೂಲಕ ತನ್ನ ವ್ಯಾಪ್ತಿಯಲ್ಲಿ ಬರುವ ಯಾವುದೇ ರಸ್ತೆ ಆಗಲಿ ಅದನ್ನು ಮುಚ್ಚು ಮಾಡುವುದು, ಆ ಮಾರ್ಗ ಬದಲಾವಣೆಯನ್ನು ಮಾಡುವುದು, ಅದನ್ನು ತೆರವುಗೊಳಿಸುವುದು ಯಾವ ರೀತಿಯಾಗಿ ಮಾಡ್ತದಪ್ಪ ಅಂದ್ರೆ ಒಂದು ಪ್ರಕಟಣೆ ಮೂಲಕ, ಅಂದರೆ ಯಾವ ರೀತಿಯಾಗಿ ಸಾರ್ವಜನಿಕರಿಗೆ ಗೊತ್ತುಪಡಿಸುವಂಥ ಮೂಲಕ ಗೊತ್ತುಪಡಿಸಿ ಒಂದು ಪ್ರಕಟಣೆ ಮಾಡಿ ತಿಳಿಸಿ ಇದನ್ನು ಮಾಡಬೇಕಾಗತ್ತೆ. ಒಂದು ವೇಳೆ ಅದಕ್ಕೆ ಯಾವುದೇ ಆಕ್ಷೇಪಣೆ ಸಲ್ಲಿಸಿದರೆ, ಯಾರೇ ಸಾರ್ವಜನಿಕ ವ್ಯಕ್ತಿ ಒಂದು ಆಕ್ಷೇಪಣೆ ಸಲ್ಲಿಸಿದರೆ ಅದಕ್ಕೆ ಪರಿಹಾರವನ್ನು ನೀಡಿ ಕೆಲಸ ಮಾಡಬೇಕಾಗುತ್ತೆ ಇವರು. ನೆಕ್ಸ್ಟ್ ಪ್ರಕರಣ ನೂರ ತೊಂಬತ್ತೊಂದು. ನೂರ ತೊಂಬತ್ತೊಂದನೇ ಪ್ರಕರಣ ಏನು ಹೇಳುತ್ತಾ ಜಿಲ್ಲಾ ಪಂಚಾಯತಿಯ ಸಾಮಾನ್ಯ ಅಧಿಕಾರದ ಬಗ್ಗೆ ಹೇಳುತ್ತೆ. ಯಾವ ರೀತಿಯಾಗಿ ಸಾಮಾನ್ಯ ಅಧಿಕಾರವನ್ನು ಮಾಡ್ಬೇಕೆಂಬುದನ್ನು ಇದು ಹೇಳುತ್ತೆ. ಯಾವ ರೀತಿಯಾಗಿ ಮಾಡುತ್ತಾ ಜಿಲ್ಲಾ ಪಂಚಾಯತಿಗೆ ತನಗೆ ವಹಿಸಿಕೊಟ್ಟಂಥ ಯಾವುದೇ ಕಾರ್ಯ ಆಗಲಿ ಅಥವಾ ಕರ್ತವ್ಯವನ್ನು ನಿರ್ವಹಿಸಬೇಕಾಗುತ್ತೆ. ಇಲ್ಲಿ ಯಾರು ಸರ್ಕಾರ ವಹಿಸಿಕೊಟ್ಟಂಥ ಯಾವುದೇ ಕಾರ್ಯ ಆಗಲಿ ಇವ್ರು ನಿಭಾಯಿಸಬೇಕಾಗತ್ತೆ ಇಲ್ಲಿ. ಇನ್ನು ತನ್ನ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ಎಲ್ಲ ನಿವಾಸಗಳಿಗೆ, ತನ್ನ ವ್ಯಾಪ್ತಿಯಲ್ಲಿ ಬರ್ತಾವಲ್ಲ ಎಲ್ಲ ನಿವಾಸಗಳಿಗೆ ಸುರಕ್ಷತೆಯಾಗಿ ಭದ್ರತೆಯನ್ನು ಒದಗಿಸುವುದು, ಅವರಿಗೆ ಸ್ವಾತಂತ್ರ್ಯದ ಹಕ್ಕುಗಳನ್ನು ಕಾಪಾಡುವುದು ಮತ್ತು ಆ ವ್ಯಾಪ್ತಿಯೊಳಗೆ ಬರುವ ತಾಲೂಕು ಪಂಚಾಯತಿ ಆಗಲಿ ಗ್ರಾಮ ಪಂಚಾಯತಿಗಳಿಗೆ ನೆರವನ್ನು ನೀಡುವುದು ಒಂದು ಜಿಲ್ಲಾ ಪಂಚಾಯತಿಯ ಅಧಿಕಾರವಾಗಿರುತ್ತೆ.
ಇನ್ನು ಆ ಪಂಚಾಯತ್ ವ್ಯಾಪ್ತಿಯೊಳಗೆ ಇರುವ ಸಮುದಾಯ ಆರೋಗ್ಯ ಕೇಂದ್ರ ಆಗಿರಲಿ, ಜಿಲ್ಲಾ ಆಸ್ಪತ್ರೆಗಳ ನಿರ್ವಹಣೆ ಆಗಿರಲಿ, ಮಹಿಳೆ ಮತ್ತು ಮಕ್ಕಳ ಅಭಿವೃದ್ಧಿ ಆಗಿರಲಿ ಮತ್ತು ಎಸ್ ಸಿ ಎಸ್ ಟಿ ಅವರ ಅಂಗವಿಕಲ ಮುಂತಾದವರ ಕಾಳಜಿಯನ್ನು ಕೂಡ ವಹಿಸುವುದು ಒಂದು ಜಿಲ್ಲಾ ಪಂಚಾಯತಿ ಅಧಿಕಾರ ಆಗಿರುತ್ತೆ ಅಥವಾ ಕಾರ್ಯ ಆಗಿರುತ್ತೆ. ನೆಕ್ಸ್ಟು ಈ ಎಲ್ಲ ತಾಲೂಕು ಪಂಚಾಯತಿ ಆಗಿರಲಿ, ಗ್ರಾಮಗಳಲ್ಲಿ ಕಂಡುಬರುವ ಸಾಂಕ್ರಾಮಿಕ ರೋಗ ಆಗಿರಲಿ, ವಿಪತ್ತು ನಿರ್ವಹಣಾ ವ್ಯವಸ್ಥೆ ಕಾಪಾಡೋದು ಯಾರ ಕೆಲಸ ಆಗಿರುತ್ತೆ? ಸಂಬಂಧಪಟ್ಟಂಥ ಜಿಲ್ಲಾ ಪಂಚಾಯತಿದಾಗಿರುತ್ತೆ. ನಾ ಪಂಚಾಯತಿ ವ್ಯಾಪ್ತಿಯೊಳಗೆ ಬರುವ I T I ಆಗಲಿ, ವಿಶ್ವವಿದ್ಯಾಲಯಗಳಾಗಲಿ, ಪ್ರವಾಸಿ ತಾಣ ಇವೆಲ್ಲ ಮುಂತಾದವುಗಳು ಯಾರ ಜವಾಬ್ದಾರಿಯಲ್ಲಿ ಇರ್ತಾವ? ಜಿಲ್ಲಾ ಪಂಚಾಯತಿ ಅಡಿಯಲ್ಲಿ ಬರ್ತಾವ. ಪ್ರಕರಣ ನೂರ ತೊಂಬತ್ತೆರಡು ಏನು ಹೇಳುತ್ತೆ? ನಿರ್ವಹಿಸಲಾದ ಸಂಚಾರ ನಿಯಂತ್ರಣದ ಬಗ್ಗೆ ಹೇಳುತ್ತೆ. ಯಾವ ರೀತಿಯಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಅರವತ್ತರ ಸಂಚಾರ ನಿಯಂತ್ರಣ ಕಾಯ್ದೆಯಡಿ ತನ್ನ ವ್ಯಾಪ್ತಿಯೊಳಗೆ ಬರುವ ಯಾವುದೇ ರಸ್ತೆ ಮೇಲೆ ಅನಧಿಕೃತ ವಾಹನ ಸಂಚಾರ ಮಾಡಿದರೆ ಅದನ್ನು ನಿಯಂತ್ರಿಸುವ ಅಧಿಕಾರ ಜಿಲ್ಲಾ ಪಂಚಾಯತಿಗಿರುತ್ತೆ. ನೆಕ್ಸ್ಟ್ ಪ್ರಕರಣ ನೂರ ತೊಂಬತ್ತ್ಮೂರು. ನೂರ ತೊಂಬತ್ತ್ಮೂರನೇ ಪ್ರಕರಣ ಹೇಳುತ್ತೆ ಅಧ್ಯಕ್ಷರ ಅಧಿಕಾರಗಳು ಮತ್ತು ಕರ್ತವ್ಯಗಳ ಬಗ್ಗೆ ಹೇಳುತ್ತೆ. ಒಂದು ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಾಹಕ ಮುಖ್ಯಸ್ಥನಾಗಿ ಕೆಲಸ ಮಾಡ್ತಾನೆ ಇಲ್ಲಿ. ಮತ್ತು ಸಭೆ ಕರೆಯುವುದು ಮತ್ತು ಅದರ ಅಧ್ಯಕ್ಷತೆ ವಹಿಸುವುದು ಯಾರ ಕರ ಕೆಲಸ ಆಗಿರುತ್ತೆ? ಜಿಲ್ಲಾ ಪಂಚಾಯತಿ ಅಧ್ಯಕ್ಷನ ಒಂದು ಕರ್ತವ್ಯ ಆಗಿರುತ್ತೆ. ಜಿಲ್ಲಾ ಪಂಚಾಯತಿ ಅಧಿಕಾರ ಮತ್ತು ಕಾರ್ಯಗಳ ಮೇಲ್ವಿಚಾರಣೆ ಮಾಡೋದು ಕೂಡ ಈತನೇ ಆಗಿರ್ತಾನೆ. ನೆಕ್ಸ್ಟು ಜಿಲ್ಲೆ ಒಳಗೆ ಯಾವುದಾದರೂ ನೈಸರ್ಗಿಕ ವಿಕೋಪ ಉಂಟಾದರೆ ಅದಕ್ಕೆ ಪರಿಹಾರವಾಗಿ ಒಂದು ವರ್ಷದೊಳಗೆ ಐದು ಲಕ್ಷ ರೂಪಾಯಿ ಪರಿಹಾರವನ್ನು ನೀಡುವ ಅಥವಾ ಮಂಜೂರು ಮಾಡುವ ಅಧಿಕಾರ ಈತನಿಗಿರುತ್ತೆ. ನೆಕ್ಸ್ಟ್ ಈ ಐದು ಲಕ್ಷ ರೂಪಾಯಿ ಮಂಜೂರು ಮಾಡುವ ತಿದ್ದುಪಡಿಯನ್ನು ಯಾವಾಗ ತಂದ್ರಪ್ಪ ಅಂದ್ರೆ ಎರಡು ಸಾವಿರದ ಹದಿನೈದರಲ್ಲಿ ಎರಡನೇ ತಿದ್ದುಪಡಿ ತಂದು ಈ ಐದು ಲಕ್ಷ ರೂಪಾಯಿ ಒಂದು ಪರಿಹಾರ ನೀಡುವ ಅಧಿಕಾರ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಿಗೆ ನೀಡಿರ್ತಾರೆ ಸರ್ಕಾರ. ನೆಕ್ಸ್ಟ್ ಪ್ರಕರಣ ನೂರ ತೊಂಬತ್ನಾಲ್ಕು. ನೂರ ತೊಂಬತ್ನಾಲ್ಕನೇ ಪ್ರಕರಣ ಹೇಳುತ್ತೆ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷನ ಅಧಿಕಾರ ಮತ್ತು ಕರ್ತವ್ಯಗಳ ಬಗ್ಗೆ ಹೇಳುತ್ತೆ. ಯಾವ ರೀತಿಯಾಗಿ ಮಾಡ್ತಾನಪ್ಪ ಅಂದ್ರೆ ಈತ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಗೈರು ಹಾಜರಾದರೆ ಆತ ಸಭೆ ಕರಿಬೋದು ಮತ್ತು ಜಿಲ್ಲಾ ಪಂಚಾಯತಿ ಅಧ್ಯಕ್ಷತನ ಆತನೇ ವಹಿಸ್ಬೋದಾಗುತ್ತೆ. ಇನ್ನು ಈ ಅಧ್ಯಕ್ಷ ಸಭೆ ಕರೆಯಲು ವಿಫಲವಾದರೆ ಸಭೆ ಕರಿಬೇಕಾಗತ್ತೆ. ಅಂದ್ರೆ ಯಾರು? ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಸಭೆ ಕರೆಯಲು ವಿಫಲ ಆದರೆ ಈತ ಕರಿತಾನಂತ ಹೇಳ್ತಾತ. ನೆಕ್ಸ್ಟ್ ಪ್ರಕರಣ ನೂರ ತೊಂಬತ್ತೈದು. ನೂರ ತೊಂಬತ್ತೈದನೇ ಪ್ರಕರಣ ಹೇಳುತ್ತೆ ಕರಾರು ಮಾಡಿಕೊಳ್ಳುವ ವಿಧಾನದ ಬಗ್ಗೆ ಹೇಳುತ್ತೆ. ಒಂದು ಜಿಲ್ಲಾ ಪಂಚಾಯತಿ ಯಾವ ರೀತಿಯಾಗಿ ಕರಾರನ್ನು ಮಾಡಿಕೊಳ್ಳೋದು ಎಂಬುದನ್ನು ಪ್ರಕರಣ ನೂರ ತೊಂಬತ್ತೈದು ಹೇಳುತ್ತೆ. ಯಾವ ರೀತಿಯಾಗಿ ಮಾಡ್ಕೊಳ್ತಾರಪ್ಪ ಅಂದ್ರೆ ಜಿಲ್ಲಾ ಪಂಚಾಯತಿ ಕರಾರುಗಳ ಒಪ್ಪಂದಗಳನ್ನ ಕರ್ನಾಟಕ ಸಾರ್ವಜನಿಕ ಸಂಗ್ರಹಣ ಪಾರದರ್ಶಕತೆ ಅಧಿನಿಯಮ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಪ್ರಕಾರ ಮಾಡ್ಕೋಬೇಕಾಗುತ್ತೆ. ಇನ್ನು ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಇರ್ತಾನಲ್ಲ ಆತ ಜಿಲ್ಲಾ ಪಂಚಾಯತಿ ಪರವಾಗಿ ಈ ಮೇಲಿನ ನಿಯಮಗಳಿಗೆ ಒಳಪಟ್ಟು ಕರಾರನ್ನು ಮಾಡಿಕೊಳ್ತಾನ. ಆತ ಒಂದು ಕರಾರನ್ನು ಮಾಡ್ತಾನಲ್ಲ, ಸಂಬಂಧಪಟ್ಟಂಥ ವ್ಯಕ್ತಿಗಳಿಗೆ ಅಥವಾ ಯಾವುದೇ ಸಂಸ್ಥೆಗಳಿಗೆ ಶೇಕಡ ಹತ್ತರಷ್ಟು ಕಡಿಮೆ ಇಲ್ಲದಷ್ಟು ಕೊಡುಗೆಯನ್ನು ನೀಡಿ ಒಂದು ಕರಾರನ್ನು ಮಾಡಿಕೊಳ್ಳುವ ಅಧಿಕಾರ ಜಿಲ್ಲಾ ಪಂಚಾಯತಿಯ ಸಿ ಒಗಿರುತ್ತೆ. ನೆನ್ಪಿಟ್ಟುಕೊಳ್ಳಿ ಇದನ್ನು.
Thank you friends. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲಾದ Adda Warriors YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ವಿಡಿಯೋದ ಏನಾದರೂ ಪಿ ಡಿ ಎಫ್ ಬೇಕಾದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಮ್ಮ ಚಾನಲ್ ಟೆಲಿಗ್ರಾಮ್ ಲಿಂಕನ್ನು ಕೊಟ್ಟಿರ್ತಾನೆ, ಅದರಲ್ಲಿ ನೋಟ್ಸ್ ಇರ್ತಾವೆ, ನೀವು ಡೌನ್ಲೋಡ್ ಮಾಡ್ಕೋಬೋದು. Thank you.